ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಮಾಂಕಾಳು ವೈದ್ಯರಿಂದ ಭಟ್ಕಳ ತಾಲೂಕಾ ಮಾರುಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನಸ್ಪಂದನ ಸಭೆ. ಸಚಿವರ ನಡೆ ಜನತೆಯ ಕಡೆ ಕಾರ್ಯಕ್ರಮ. ಭಟ್ಕಳ ತಾಲೂಕಾ ಮಾರುಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನಸಾಮಾನ್ಯರ ಕುಂದು ಕೊರತೆಯನ್ನು ನಿವಾರಿಸುವ ದೃಷ್ಟಿಯಿಂದ ಜನಸ್ಪಂದನ ಕಾರ್ಯಕ್ರಮವನ್ನು ಸಚಿವ ಮಾಂಕಾಳು ವೈದ್ಯರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಹೌದು ವೀಕ್ಷಕರೇ, ಸಚಿವ ಮಾಂಕಾಳು ವೈದ್ಯರು ತಮ್ಮ ಕ್ಷೇತ್ರದಲ್ಲಿ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಹಾಗೂ ಪ್ರತಿ ಹೋಬಳಿಗಳಲ್ಲಿ ಜನಸ್ಪಂದನ ಕಾರ್ಯಕ್ರಮಗಳನ್ನು ಈಗಾಗಲೇ ಹಮ್ಮಿಕೊಳ್ಳುತ್ತಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಸಮಾಜದ ಕಟ್ಟ ಕಡೆಯ ಪ್ರಜೆಗಳಿಗೂ ಕೂಡ ಮೂಲಭೂತ ಸೌಕರ್ಯವನ್ನು ಒದಗಿಸುವುದು, ಹಾಗೆಯೇ ಸಾರ್ವಜನಿಕರ ಕುಂದುಕೊರತೆಯನ್ನು ನಿವಾರಿಸುವುದಾಗಿದೆ. ನನ್ನ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಜ್ವಲಂತ ಸಮಸ್ಯೆ ಎಂದರೆ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆ. ಅರಣ್ಯ ಅತಿಕ್ರಮಣದಾರರ ಸಮಸ್ಯೆಯನ್ನು ಶೀಘ್ರದಲ್ಲೇ ಪರಿಹರಿಸಲಾಗುವುದು. ನಾನು ಹಿಂದೆ ಅಧಿಕಾರದ ಅವಧಿಯಲ್ಲಿ ಅರಣ್ಯ ಅತಿಕ್ರಮಣದಾರರ ಬೆನ್ನಿಗೆ ನಿಂತಿದ್ದೆ. ಮುಂದಿನ ದಿನಗಳಲ್ಲಿ ಅವರ ಎಲ್ಲ ಸಂಕಷ್ಟಗಳನ್ನು ನಿವಾರಿಸುವಂತಹ ಕೆಲಸ ಕಾರ್ಯಗಳು ನಡೆಯಲಿದೆ ಎಂದು ಹೇಳಿದರು.
ಇದರ ಅವಶ್ಯಕತೆ ಉಂಟು, ಇದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಮತ್ತು ಅತಿಕ್ರಮಣ ಸಮಸ್ಯೆಯನ್ನು ಹೇಳಿದ್ರು ದೊಡ್ಡವರಿಲ್ಲಿರೋ ಅತಿಕ್ರಮಣ ಸಮಸ್ಯೆ ಇದು ಇವತ್ತೇ ನಿನ್ನೆದಲ್ಲ, ನಾನು ಹುಟ್ಟಕ್ಕಿಂತ ಪೂರ್ವದಲ್ಲಿ ಇದ್ದಿದ್ದು. ಅದಕ್ಕೊಂದು ಅಂತ್ಯ ಹಾಡಿದ್ದೆ ನಾನು. 2005-6ನೇ ವರ್ಷ ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ಆದೇಶ ಆಯಿತು, ನಿಮಗೆಲ್ಲ ಯಾರು ಅತಿಕ್ರಮಣದಲ್ಲಿ ಉಂಟು ಅಲ್ಲಿ ಉಳಿದಿದ್ದಾರೆ ಅವರಿಗೆ ಹಕ್ಕುಪತ್ರ ಕೊಡಬೇಕು ಅಂತ. ಅದು 13ರವರೆಗೆ ಯಾರು ಕಾರ್ಯರೂಪಕ್ಕೆ ತರಲಿಲ್ಲ. ಕೆಲವು ಸರ್ಕಾರನೇ ಹೋಯಿತು, ಜನಪ್ರತಿನಿಧಿಗಳೇ ಹೋದರು. ನಾನು ಬಂದ ತಕ್ಷಣ ಎಲ್ಲರಿಗೂ GPS ಮಾಡಿ ಅವರು ಇದ್ದದ್ದು ಹೌದು ಅನ್ನೋದು ಪ್ರೂಫ್ ಮಾಡಿ ಕೆಲವರಿಗೆ ಹಕ್ಕುಪತ್ರ ಕೊಟ್ಟಿದ್ದೇನೆ. ಅಷ್ಟರೊಳಗೆ ನೀವು ನನ್ನನ್ನು ಮನೆಗೆ ಕಳಿಸಿದ್ರಿ. ಮತ್ತೆ 5 ವರ್ಷವರೆಗೆ ಒಂದೇ ಒಂದು DC ಆಫೀಸಲ್ಲಿ ಇವತ್ತಿನವರೆಗೆ, ನಾನು ಬಂದು 3 ವರ್ಷ ಆಯ್ತಲ್ಲ, ಇವತ್ತಿನವರೆಗೆ ಒಂದು ಮೀಟಿಂಗು ಆಗಲಿಲ್ಲ, ಒಬ್ಬರಿಗೆ ಒಬ್ಬರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಇದು ನನ್ನ ಕೆಲಸ ನೋಡಿ ಮಾಡಿದ್ದೇನೆ ನಾನು. ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ 75,000 ಕುಟುಂಬ ಅತಿಕ್ರಮಣದಾರರಿದ್ದಾರೆ. ನನ್ನ ಕ್ಷೇತ್ರದಲ್ಲಿ 26,000 ಕುಟುಂಬ ಅತಿಕ್ರಮಣದಾರರಿದ್ದಾರೆ. ಯಾರು ಹೆದರುವಂಥದ್ದು ಬೇಡ, ನೀವು ಇದ್ದಿದ್ದನ್ನ ಉಳಿಸ್ಕೊಳ್ಳೋ ಕೆಲಸ ಮಾಡ್ತೀನಿ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ತೀನಿ, ಮತ್ತೆ ಅತಿಕ್ರಮಣ ಮಾಡಬೇಡಿ, ಅದು ಉಳಿ, ಅದು ಬೇಕು. ನಾವು ಪ್ರಪಂಚಕ್ಕೆ ನಮ್ಮ ಜಿಲ್ಲೆ ಪರಿಚಯ ಆಗಿದ್ದು ಫಾರೆಸ್ಟ್ ಇಂದ. ಪಶ್ಚಿಮ ಘಟ್ಟ, ಪಶ್ಚಿಮ ಘಟ್ಟ ಇದ್ದರಿಂದ ರಾಜ್ಯಕ್ಕೆ, ದೇಶಕ್ಕೆ ಅಲ್ಲ, ಪ್ರಪಂಚಕ್ಕೆ ಮಳೆ ಏನಾದರೂ ಬರ್ತಾ ಇದೆ ಅಂದ್ರೆ, ಈ ವಾತಾವರಣವನ್ನ ಸಮರ್ಪಕವಾಗಿ ನಿರ್ವಹಿಸ್ತಾ ಇದೆ ಅಂದ್ರೆ ಅದು ನಮ್ಮ ಜಿಲ್ಲೆ. ಅದು ಉಳಿಸ್ಕೊಳ್ಬೇಕು. ಇಲ್ಲಿ ಯಾವುದೇ ವ್ಯತ್ಯಾಸ ಆಗಲಿಕ್ಕೆ ಬಿಡಬಾರ್ದು. ಅತಿಕ್ರಮಣದಾರರು ಅವರ ಸೊತ್ತು ಅದು, ಅವರ ಹಕ್ಕು ಅದು, ಅವರು ಅದನ್ನೇ ನಂಬಿಕೊಂಡಿದ್ದಾರೆ. ಅವರಿಗೆ ನ್ಯಾಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತೇನೆ.
ವೀಕ್ಷಕರೇ, ಸಚಿವ ಮಾಂಕಾಳು ವೈದ್ಯರು ತಾವು ನಡೆಸುವ ಪ್ರತಿಯೊಂದು ಜನಸ್ಪಂದನ ಸಭೆಯಲ್ಲಿ ಜನಸಾಮಾನ್ಯರೊಂದಿಗೆ ಸಾಮೂಹಿಕವಾಗಿ ಭೋಜನವನ್ನು ನಡೆಸುವುದು ವಾಡಿಸಿಕೊಂಡು ಬಂದಿದ್ದಾರೆ. ಈ ಬಾರಿಯೂ ಕೂಡ ಮಾರುಕೇರಿಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಸಾಮಾನ್ಯ ಜನಸಾಮಾನ್ಯರು ಹಾಗೂ ತಮ್ಮ ಕಾರ್ಯಕರ್ತರೊಂದಿಗೆ ಕುಳಿತು ಭೋಜನವನ್ನು ಸವಿದರು. Karaavali Samachara news bureau.